ಏನೇನೆಲ್ಲ ಟಿವಿಯಲ್ಲೆಲ್ಲ ಹೇಳ್ತಿದ್ರು ಅದು ಎಂತಕ್ ಹಾಂಗೆ ಹೇಳಿದ್ರೆ ಏನ ನಂಗೆ ಗೊತ್ತಿಲ್ಲ ಅಂದ್ರ ಅವ್ಳು ಮಗಳು ಹೇಳ್ಕೊಟ್ಟಿದ್ರಿಂದ ಅವಳು ಹಾಂ ಹೇಳಿ ಅವ್ಳು ಮಗಳು ಹಿಂದ್ಗಡೆನೆ ಇದ್ದಾಳೆ ಅದಕ್ಕೆ ಅವಳು ಅವ್ರು ಅವ್ರು ಹೇಳ್ಕೊಟ್ಟಂಗೆ ಅವ್ರು ಇದುವರೆಗೂ ಮನೆ ಜವಾಬ್ದಾರಿ ಒಂದ್ ಚೂರು ಏನೂ ತಗೊಂಡಿಲ್ಲ ಇದುವರೆಗೆ ತನಕ ತಗೊಂಡಿದ್ದಿಲ್ಲ ಎಲ್ಲೋ ಕೆಲಸ ಮಾಡ್ತಾನೆ ಮಾಡ್ತಾನೆ ಅಂತ ಹೋಗೋದು ಏನೋ ದುಡ್ಡಿದ್ ಇದ್ರೆ ತೆಗೆದು ತಗೊಂಡೋಗಿ ಅವ್ಳು ಮಗಳು ಮನೆಗೆ ಕೊಡೋದವ್ರು ಆಸ್ತಿಗೋಸ್ಕರ ಮಗಳು ಈ ತರ ಎಲ್ಲ ಅಪ್ಪನ ತಗೋದು ಅಪ್ಪನಿಗೆ ಈ ರೀತಿ ಎಲ್ಲ ಹೇಳ್ಕೊಟ್ ಬ ಕೊಟ್ರು ಮತ್ತೆ ನಮ್ಮ ಮನೆ ಮಕ್ಳಿಗೆ ಓದೋಸೋದಾಗ್ಲಿ ಓದೋದಾ ನೀಸ್ಬೇಕು ಕೆಲ್ಸ ಹಾಕ ಸಾಕಲ್ಲ ಕೆಲ್ಸಾಕ ಕೆಲ್ಸಕ್ಕೆ ಹೋಗ್ಲಿ ಅಂತ ಅವ್ರು ಹೇಳ್ತಿದ್ರು ಮೂರ್ ಎಣ್ಣೆ ಮಕ್ಳು ಯಾರಿಗ ಅವ್ರು ಓದಿದವ್ರಲ್ಲ ಕೆಲ್ಸದವ್ರಲ್ಲ ಏನು ಜವಾಬ್ದಾರಿಯೇ ತಗೊಂಡವ್ರಲ್ಲ ಆ ಕಾಲದಲ್ಲಿ ಒಂದ್ ಎರಡು ಲಕ್ಷ ರೂಪಾಯಿಗೆ ಒಂದೊಂದಕ್ಕೆ ಒಂದೆರಡು ಲಕ್ಷದಲ್ಲಿ ಮನೆ ಆಗಿತ್ತು ಆವಾಗ ಕಟ್ಟಿದ ಮನೆ ಅದ ಒಂದ್ ಐದ್ ಸಾವಿರ ಆರ್ ಸಾವಿರ ಈಗ ಮನ್ಮೊನೆಯವರೆಗೆ ಒಂದ್ ಆರ್ ಸಾವಿರ ಬರ್ತಿತ್ತು ಈಗ ಆ ಮನೆಯಲ್ಲಿ ನಮಗೆ ಬಿದ್ದೋಯ್ತು ಈಗ ಈ ಮನೇಲಿ ಬಂದಿತ್ತು ನಾವು ಅದನ್ನ ಇವ್ಳು ಏನೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಆ ಪ್ರಾ ಹೇಳ್ತಿದ್ದಲ್ಲ ಹೇಳ್ತಿದ್ದಾಳ ಅವಳು ನಿಜವಾಗಿ ಅವ್ರಿಗೆ ಮಾತಾಡಕ್ ಬರೋದಿಲ್ಲ ಅವ್ರಿಗೆ ಒಂಥರ ಮಾನಸಿಕ ಎಲ್ಲೆಲ್ಲ ಎಲ್ಲಿ ಹೋದ್ರೆ ಎಲ್ಲಿ ಬರ್ಬೇಕು ರಾತ್ರಿ ಹೋಗೋದು ರಾತ್ರಿ ರಾತ್ರಿಗೆ ಮನೆ ಬಿಟ್ಟು ಹೋಗೋದು ನಿದ್ರೆ ಕಣ್ಣಲ್ಲಿ ಮರಳು ಮರಳು ತರ ಮಾತಾಡೋದು ಏನೆಲ್ಲ ಮಾತಾಡ್ತಾರೆ ಈ ಮಾತಾಡ್ತಿದ್ದಾರೆ ಕೆಲ್ಸಕ್ಕೆ ಹೋದ್ರೆ ದುಡಿದ್ರೆ ತಗೊಂಡೋಗಿ ಮಗಳು ಮನೆ ಕೊಡೋದು ಇವ್ರು ಇವಳು ಗಂಡ ಗಂಡ ದುಡ್ದಿ ನಾನು ಜೂರ್ಪರೇನ ಬಾಡಿಗೆ ಬಂದಿದೆ ಅದು ಇದೆಲ್ಲ ಹಣ ಸೊಸೈಟಿಲಿ ಇಟ್ಟಿದ್ದೆ ಅವಾಗ ಸೊಸೈಟಿಲಿ ಇದ್ದಂತ ನಂಬಿಕೆ ಮೇಲೆ ಅವನ ಸೊಸೈಟಿಲಿ ಇಟ್ಟಿದ್ದಿದೆ ಅದನ್ನು ತೆಗೆದು ಅದನ್ನೂ ತೆಗೆದು ತಗೊಂಡೋಗಿ ಮಗಳಿಗೆ ಅವಳ ಹೆಂಡತಿಗೆ ತಗೊಂಡೋಗಿ ಕೊಟ್ಟ ನನ್ನ ಗಂಡ ತಗೊಂಡಾಗ ಅವರಿಗೆ ಕೊಡ್ತಾರೆ ಮತ್ತೆ ಈಗ ಅದು ಸಾಲದೆ ನಮ್ಗೆ ಮನೆ ಕಟ್ಟಿ ಸಾಲ ನಮ್ ಜಾಗ ಬೇಕು ಮನೆ ಬೇಕಂತ ಹೇಳಿದ್ರೆ ದೊಡ್ಡವಾಗ್ ಗಾಯತ್ರಿ ಅಂತ ದೊಡ್ಡವ್ರು ಚೈತ್ರನಕ್ಕ ಅವಳು ನಂಗೆ ಸಾಲ ಉಂಟು ಸಾಲ ಉಂಟು ನಂಗೆ ಸಾಲ ಇಲ್ಲ ಅಂತ ಅದೇ ಈಗ ಚೈತನ್ಯ ಮಾಡಿದ ಚೈತನ್ಯ ಬಂದು ಅಮ್ಮ ಒಂದು ಸೈನ್ ಹಾಕು ಒಂದು ಸೈನ್ ಹಾಕೋಳಿ ಮನೆ ಆಗಲಿ ಮನೆ ಆಗಲಿ ಅಂತ ಅವಳ ಹೇಳಿ ನಮ್ಮನೆಲ್ಲ ಕರ್ಕೊಂಡೋಗಿ ಒಂದು ಸೈನ್ ಹಾಕಿಸಿ ಇಡೀ ಜಾಗದ ಮೇಲೆ ಒಂದು ಇಪ್ಪತ್ತೈದು ಲಕ್ಷ ಅವಳಿ ಲೋನ್ ತೆಗೆದುಕೊತು ಅದು ತೆಗೆದುಕೊಟ್ಟು ರೆಕಾರ್ಡ್ ಸಮೇತ ಅವಳ ಕೈಯಲ್ಲೇ ಇಲ್ಲೇ ಅದು ಈಗ ಆ ಅಪ್ಪನ ಹತ್ರ ಎಲ್ಲ ಸೈನ್ ಹಾಕ್ಸ್ಕೊಂಡಿರ್ಲಿಲ್ಲ ನಂಗೆ ಮತ್ತೆ ಸಾಲ ಉಂಟು ನಂಗೆ ಜಾಗ ಬರ್ದ್ಕೊಳು ಜಾಗ ಅಂದ್ರೆ ನಾನು ನಂಗೆ ಇನ್ನೊಬ್ಳು ಮದುವೆ ಒಬ್ಳು ಹುಡುಗಿ ಓದ್ಲಿಕ್ಕಿದ್ದಾಳೆ ಮದುವೆ ಆಗ್ಲಿಕ್ಕೆ ಉಂಟು ಇನ್ನೊಬ್ಳಿದ್ದಾಳು ಸೈನ್ ಹಾಕುದೇ ಇಲ್ಲ ಅಂತ ಆಟ ಕಟ್ಟಿ ಹೇಳಿದೆ ಅಪ್ಪನ ಹತ್ರ ಸೈನ್ ಹಾಕ್ಸ್ಕೊಂಡ್ ನಾನ್ ಸೈನ್ ಹಾಕಿಲ್ಲ ಅಂತ ನನ್ನ ಮೇಲೆ ಸಿಟ್ಟಿಗೆ ಅಪ್ಪನ ಹಿಡ್ಕೊಂಡು ಅಪ್ಪನದ್ದು ಏನೆಲ್ಲ ಹೇಳ್ಕೊಟ್ಟು ಈಗ ಮತ್ತೆ ಮತ್ತೆಂತದಲ್ಲ ಅವಳಿಗೆ ಈಗ ದುಡಿಮೆ ಮಾಡ್ತಾಳೆ ಹೊಲಿತಾಳೆ ಟ್ಯೂಷನ್ ಕೊಡ್ತಾಳೆ ಶಾಲೆ ಟೀಚಿಂಗ್ ಮಾಡ್ತಾಳೆ ಎಲ್ಲ ಮಾಡ್ತಾಳೆ ಆದ್ರೆ ಅಪ್ಪನಿಗೆಲ್ಲ ಇಟ್ಕೊಂಡು ಅಪ್ಪನಿಗೆ ಹೇಳ್ಕೊಟ್ಟು ಏನೆಲ್ಲ ಹೇಳ್ಕೊಂಡು ಅಮ್ಮ ಸೈನ್ ಹಾಕೋದಿಲ್ಲ ಅಮ್ಮ ಮೋಸ ಮಾಡಿದ್ಲ ಅಮ್ಮ ಅವಳಿಂದ ನನ್ನ ಮಗು ಇಂದನೆ ಆಗದೆ ಅಪ್ಪನನ್ನ ಕರ್ದಿದ್ದ ಅವಳೆ ಅಪ್ಪನ ನಾ ಮದುವೆ ಬರ್ದಿದ್ದಾಗ ತರ್ದಿದ್ದೆ ಅವಳೆ ಬರ್ದಿದ್ದ ನಾನ್ ಒಂದು ಫೋನ್ ಮಾಡಿಸ್ ಸಾಕಿಯ ನಾನ್ ಒಂದ್ ಚೂರು ಹೋಗಿ ಅಂತ ಹೇಳಿದ್ರೆ ಅವ್ರು ಹೋಗ್ತಾರೆ ಈಗ ನಾನ್ ಕಳ್ಸೋದಿಲ್ಲ ಅಪ್ಪನ ಕಳ್ಸೋದಿಲ್ಲ ಅಂತ ಹೇಳಿ ಅಪ್ಪ ಇಲ್ಲಿವರೆಗೆ ಕುಂದಾಪುರ ತನಕ ಬಂದವ್ರನ್ನ ಇವಳು ಹೋಗಿ ಕರ್ಕೊಂಡು ಹೋಗಿ ಮನೆ ಒಳ ತಗೊಂಡೋಗಿ ಇಟ್ಕೊಂಡು ಮದುವೆ ಬರ್ದಿದ್ದಾಗ ಮಾಡುದರಬಾರ್ದ ಇವಳು ಮರ್ಯಾದೆ ಹೋಗಬೇಕು ಇವಳು ಮರ್ಯಾದೆ ಹೋಗ್ಬೇಕು ಮದುವೆ ಅಂತ ಅವಳೆ ಮಾಡ್ತಿದ್ದೆ ಎಲ್ಲ ಮಾಡ್ತಿದ್ದು ಒಳ್ಳೆಯ ಅವ್ಳಿ ಬಾರಿ ಒಂದ್ ಹಟ್ಟ ನಾನು ನಾನೊಂದು ಸೈನ್ ಹಾಕಿಲ್ಲ ಜಾಗದ ಮೇಲೆ ಅಂತ ಭಾರಿ ಹಟ್ಟ ಉಂಟು ನಾನ್ ಅಪ್ಪನಿ ಮದುವೆ ಅಂದ್ರೆ ಬಾರಿ ಇಷ್ಟ ಆಯ್ತು ತುಂಬಾ ಇಷ್ಟ ಆಯ್ತು ಅವಳಿ ಅವ್ರ ಮದುವೆ ಬೇರೆ ಪಟ್ಟಿಗೆ ಮನೆಗೆ ನೆರಿಗುಡ್ಡೆ ಮನೆ ಅಂತ ನಮ್ಮ ಕುಟುಂಬದವ್ರ ಮನೆ ಉಂಟು ಅವ್ರ ಅವರು ದೊಡ್ಡಪ್ಪ ಅವ್ರ ಮನೆ ಅದ ಅವ್ರ ಮನೆಗೆಲ್ಲ ಬಂದು ಮದುವೆ ಖಾಲಿ ಕಾಗದ ಎಲ್ಲ ಖಾಲಿ ಆಯ್ತು ನೀವು ಪಟ್ಟಿಗೆ ಮನೆ ನೆರಿಗುಡ್ಡೆ ಮನೆ ಅಂತ ಕುಂದೇಶ್ವರ ದೇವಸ್ಥಾನ ಹತ್ರ ಅವರು ಅಕ್ಕದಿರ್ ಮನೆ ಆಯ್ತು ದೊಡ್ಡಪ್ಪ ಮಗಳು ಅಕ್ಕ ಮನೆ ಅಲ್ಲಿ ಬಂದು ನೀವು ಬನ್ನಿ ಮದುವೆಗೆ ಬನ್ನಿ ಕಾಗದ ಎಲ್ಲ ಖಾಲಿ ಆಯ್ತು ಒಂಬತ್ತನೇ ತಾರೀಕಿಗೆ ಕಮಲೇಶಿ ದೇವಸ್ಥಾನದ ಮದುವೆ ಉಂಟು ಬನ್ನಿ ಅಂತ ಹೇಳಿ ಇಲ್ಲೆಲ್ಲ ಹೇಳಿ ಮನೆ ಪೈಂಟಿಂಗ್ ಮಾಡುವಾಗ ನಿಂತು ಪೈಂಟ್ ಮಾಡಿಸಿ ಹೋಗಿದ್ದಾರೆ ಆವಾಗ ನಾವು ಮದುವೆ ಅವರು ಇಷ್ಟು ಸಲ ಕರೆದಿದ್ರು ನಾನು ಗುರುವಾರ ಬೆಳಿಗ್ಗೆ ಬರ್ತೇನೆ ಅಷ್ಟ್ರ ತನಕ ಬರಕ್ ಆಗಲ್ಲ ನಂಗೆ ಗುರುವಾರ ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿ ಬಂದವ್ರನ್ನ ಇವ್ರು ಬಂದು ಕರ್ಕೊಂಡು ಹೋಗಿ ಮಾಡ್ಸಿದಳೆ ಎಲ್ಲ ಮಾಡ್ತಿದ್ದ ದೊಡ್ಡ ಮಗಳಿಂದಾನೆ ಆಗ್ ಪೂರ ಈಗ ನಾನು ಒಂದು ಸೈನ್ ಹಾಕಲಿಲ್ಲ ಅವಳಿಗೆ ಆಸ್ತಿ ಸಿಕ್ಲಿಲ್ಲ ಅಂತ ಸಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿ ಎಲ್ಲ ಮಾಡ್ತಿದ್ದಾಳೆ ನಮ್ಮ ಮನೇಲಿ ಹನ್ನೆರಡು ವರ್ಷದಿಂದ ಇದ್ದಾನೆ ಹನ್ನೆರಡು ವರ್ಷದಿಂದ ಇಲ್ಲೇ ಬಂದ್ಕೊಂಡಿದ್ದ ಅಂತ ಹೇಳ್ತಿಲ್ಲ ಇಲ್ಲಿದ್ದಾರಂತ ಇಲ್ಲ ಕೆಲವರಿಗೂ ಗೊತ್ತುಂಟು ಅವ ಇಲ್ಲಿ ಬಂದವನು ಎಲ್ಲ ಬರ್ತಿದ್ದ ಬಂದು ಹೋಗ್ತಿದ್ದ ನಿಲ್ ನಿರ್ತಿರ್ಲಿಲ್ಲ ಇವ್ರು ಮತ್ತೆ ಯಾವ ವಿಷಯದಲ್ಲಿ ಇವ್ರಿಗೆ ಇದೆಲ್ಲ ಮಾತಾಡಕ್ಕೆ ಬರೋದಿಲ್ಲ ಮೀಡಿಯಾದವ್ರಿಗೆ ಮುಂದೆ ಮಾತಾಡ್ಬೇಕಂತಾನೆ ಇವ್ರಿಗೆ ಗೊತ್ತಿಲ್ಲ ಯಾವ್ ಮಾತಾಡ್ಬೇಕೇನಂತ ಇವ್ರಿಗೆ ಇವ್ರು ದೊಡ್ಡ ಮಗಳು ಹೇಳಿಕೊಟ್ಟು ಅಥವಾ ಬೇರೆ ಯಾರು ನಾವು ಇವ್ರಿಗೆ ಆಗದಿದ್ದವ್ರು ಏನೇ ಹೇಳಿಕೊಟ್ಟು ಆದ್ರಿಂದ ಇವ್ರು ಮಾತಾಡೋದಷ್ಟು ಬಿಟ್ರೆ ಮತ್ತವ್ರಿಗೆ ಅವರಿಗೆಲ್ಲ ಅಷ್ಟೆಲ್ಲ ಮಾತಾಡೋಷ್ಟು ತಲೆ ಇಲ್ಲ ಒಂದ್ ರೀತಿ ಸರಿ ಇಲ್ಲ ಅವರು ಯಾವ ಜವಾಬ್ದಾರಿ ಒಂದು ಹೆಣ್ಮಕ್ಳು ಮೂರು ಹೆಣ್ಮಕ್ಳು ಇವ್ ದೊಡ್ಡದಿಂದ ಇರ್ತದೆ ಅವ್ಳಿಗೆ ಓದೋದಾಗ್ಲಿ ಮದುವೆ ಮಾಡೋದಾಗಲಿ ಯಾವ ವಿಷಯದಲ್ಲೂ ಅವ್ರು ಇದುವರೆಗೂ ಒಂದು ಜವಾಬ್ದಾರಿ ತಗೊಂಡವ್ರೆ ನಾವೇ ಮಾಡಿದ್ ಬಿಟ್ಟರೆ ಅವ್ರಿಗೆ ಓದಿಸಿ ಓದ್ಲಿ ಮಕ್ಕಳು ಅಂತ ಹೇಳೋದೂ ಇಲ್ಲ ಅವರು ಬೇರೆ ಯಾವ ವಿಷಯಕ್ಕೂ ಅವ್ರು ಜವಾಬ್ದಾರಿ ತಗೊಳ್ಳೋದಿಲ್ಲ ನಾವು ಅದಕ್ಕೆ ಬಿಟ್ಬಿಟ್ಟಿತ್ತು ನಮ್ಗೆ ನೋಡಿ ನೋಡಿ ಸಾಕಾಗಿ ಜಬರ್ದಸ್ತ್ ಮಾಡೋದು ಹೊಡಿಯೋಕ್ ಬರೋದು ಬೈಯೋಕ್ ಬರೋದು ಹೊಡಿಯೋದು ಬರೋದು ನಮ್ಮ ನೋಡಿ ನೋಡಿ ಸಾಕಾಗಿ ಜೀವನ ಬೇಡ ಅಂಚೆ ಬಿಟ್ಟು ಇವ್ರನ್ನ ಇವ್ರು ವಿಷಯ ಬಿಟ್ಟು ನಾವು ಈಗ ಅಲ್ಲೆಲ್ಲ ಮಗಳೆಲ್ಲ ಕೆಲ್ಸಕ್ಕೆ ಶೇರ್ ಕೊಂಡಿದಳೆ ಕೆಲ್ಸಕ್ಕೆ ಹೋಗ್ತಾಳೆ ತಗೊಂಡ್ ಮಗಳಿಗೆ ಕೊಡ್ತಾಳೆ un tan onde que पड़ती de tras ಕರ್ಕೊಂಡು ಕರ್ಕೊಂಡ್ಲು ಇಲ್ಲಿ ನಂಗ್ ಪೀಡಿಸಿದ್ಲು ಬಂದು ಈಗೆಲ್ಲ ಮಾಡ್ತಾ ಇದ್ರು ಸೈನ್ ಹಾಕ್ಸು ನಂಗೆ ಒಂದು ಸೈನ್ ಹಾಕ್ಸು ನಂಗ್ ಸಾಲ ಉಂಟು ಸಾಲ ಉಂಟು ಅನ್ಕೊಂಡು ಹೇಳ್ತಾ ಇದ್ದಾಳೆ ಅವಳಿಗೆ ಎಲ್ಲೋ ಗಂಡ ಕೆಲ ಕೆಲಸ ಹೋಗ್ತಾಳೆ ಹೋಗ್ತಾರೆ ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಬರ್ತಾರೆ ಆದ್ರೆ ಅವ್ಳಿಗೆ ಇಷ್ಟಿದ್ರು ನಂಗ್ದು ಒಂದು ಸಾಲ ಉಂಟು ನಂಗ್ ಸೈನ್ ಹಾಕು ಅವಳಿಗೆ ಯಾರಿಗೂ ಸಾಲ ಇಲ್ಲಲ್ಲ ಈಗ ನಿಮಗೆಲ್ಲ ನಂಗ್ ಸೈನ್ ಹಾಕು ನಂಗ್ ದೊಡ್ಡ ಸಣ್ಣ ಮಗಳಿಗೆ ಹೋಸ್ಲಿಕ್ಕೆ ಉಂಟು ಸಣ್ಣ ಮಗಳು ಕಲಿತಿದ್ದಾಳೆ ಅವ್ಳಿಗ್ ಉಂಟು ಅಂತ ಹೇಳಿದ್ರು ಅವ್ಳು ಕೇಳುದಿಲ್ಲ ಆ ಚಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿಯಲ್ಲ ಹೇಳ್ತಿದ್ದಾಳೆ ಅಷ್ಟೇ ಮತ್ತೆ ಎಂಥದ್ದೆಲ್ಲ ಮತ್ತೇನಂದ್ರೆ ಅವಳ ಮಗಳು ಎಚ್ ಎಂ ಎಂ ಶಾಲೆಯಲ್ಲಿ ಸುಕುಮಾರ್ ಶೆಟ್ಟರ್ ಶಾಲೆಯಲ್ಲಿ ಕೆಲಸ ಮಾಡುವಳ ಟೀಚರ್ ಟೀಚರ್ ಆಗಿ ಕೆಲಸ ಮಾಡ್ತಾಳೆ ಮತ್ತೆ ಬೇರೆ ಬೇರೆಲ್ಲ ಕೆಲಸ ಮಾಡ್ತಿರ್ತಾಳೆ ಆದ್ರೆ ಅಲ್ಲಿ ಕೆಲಸ ಮಾಡೋವಳಾಗಿ ಈಚರ ಟೀಚರ್ ಆಗಿ ಅಂತ ಶಿಸ್ತಿನ ಶಾಲೆ ಅದು ಒಳ್ಳೆ ಶಾಲೆ ಆ ಶಾಲೆ ಆಗಿ ಇವಳ ಅಪ್ಪನ ಈ ಮಾನಸಿಕ ಅಪ್ಪನ ಕರ್ಕೊಂಡು ಹೋಗಿ ಇವಳು ಈ ರೀತಿ ಎಲ್ಲ ಹೇಳ್ತಿ ನೀರಿತ ಇದ್ದವಳು ಇದ್ದವಳು ಆ ಶಾಲೆಯ ಶಿಸ್ತಿನ ಶಾಲೆ ಅದು ಅವ್ರು ಸುಕುಮಾರ್ ಶೆಟ್ಟರು ಒಳ್ಳೆ ಶಿಸ್ತನಿ ಅವ್ರು ಅವರು ಅಂತ ಶಾಲೆಯಲ್ಲಿ ಕಲ್ಸೋವಳು ಇವಳು ಈ ರೀತಿ ಹೇಳ್ಬಾರ್ದಿ ಮನೆ ಮಕ್ಕಳಿಗೆಲ್ಲ ಈ ರೀತಿ ಈಗ ನಾಳೆ ಮಕ್ಳಿಗೆ ಕಲ್ಸ್ ಕಲಿಸ್ತಾಳಲ್ಲ ಮಕ್ಕಳು ನಾಳೆ ಇದೇ ಕಲಿತಾರೆ ಹೀಗೆ ಕಲ್ಸೋದ ಅವಳು ಈ ರೀತಿಯಲ್ಲಿ ಹೀಗೆ ಕಲ್ಸಿದ್ರೆ ಹೇಗೆ ನಾಳೆ ಮನೆಯವರೆಲ್ಲ ಏನಂತ ರೀತಿ ಮಾಡ್ತಾಳೆ ಹಾಗಾದ್ರೆ ಇವ್ರು ಶಾಲೆಯ ಟೀಚರ್ ಆಗಿ ಮಕ್ಕಳಿಗೆ ಕಲ್ಸೋಳಾಗಿ ಈ ರೀತಿ ಅಪ್ಪನ ಮಾನಸಿಕ ಅಪ್ಪನಿಗೆ ಕರ್ಕೊಂಡು ಹೋಗಿ ಈ ರೀತಿ ಎಲ್ಲ ಅಂತ ಹೇಳ್ರೆ ಇನ್ನೇನ್ ಏನ್ ಮಾಡ್ಬೋದು ಇವಳಿ ನನ್ನ ಮೇಲೆ ತುಂಬಾ ದ್ವೇಷ ಅವಳಿಗೆ ತುಂಬಾ ಹಾಟ ಆದ್ರಿಂದ ಅಪ್ಪನಿಗೆ ಈಗ ಹೇಳ್ಕೊಟ್ಟು ಅಪ್ನಿಗೆ ದುಡಿದು ಸಂಪಾದನೆ ಮಾಡಿದ್ರೆ ಸೆಸ್ಟ್ ವರ್ಕ್ ಆಯ್ತಾವ್ರು ಅಲ್ಲಿ ಏನೋ ದುಡಿತಾರಂತೆ ಅವಳಿಗೆ ಏನೋ ಕೊಡ್ತಾರೆ ಮಾಡ್ತಾರೆ ಬರೋದಿಲ್ ಬಂದ್ ಮನೆಗಳು ಬೀಗ ಬೀಗ ಇಲ್ಲ ಬೀಗ ಹಾಕಿ ಹೋಗಿದಾರೆ ಹಾಗೆ ಈಗ ಅಂತ ಹೇಳ್ತಿದ್ರೆ ಬೀಗ ಒಂದ್ ಈಗಲೂ ಬೇಕಾದ್ರೆ ಅವ್ರ ಚೆಕ್ ಮಾಡಿದ್ರೆ ನೋಡಿ ಒಂದ್ ಕೀ ಹತ್ರ ಉಂಟು ಒಂದು ಕೀ ನನ್ನ ಹತ್ರ ಉಂಟು ಹೀಗೆ ತುಂಬಾ ಕೀ ಕಳ್ದಾಕೀಗ ಎಷ್ಟು ಅಲ್ಲಿ ಎಷ್ಟಿಲ್ಲ ಮನೆ ಹುಡುಗರು ಆಚೆ ಕಡೆ ಒಂದು ಹುಡುಗರು ಇದ್ದಾರೆ ಮಕ್ಕಳೆಲ್ಲ ಅವ್ರೆಲ್ಲ ಹೇಳ್ತಾರೆ ನಿಮ್ಗೆ ಬೀಗ ಎಷ್ಟು ಕಳ್ದಾಕ್ರಿ ಮಾರಿ ಅಂತ ಕೇಳ್ತಿದ್ರು ಕಳ್ದಾಕ ನಾನು ಬೀಗ ತಗೋ ಬಂದ್ ಕೊಡೋದು ಒಂದ್ ಕೀ ಅವ್ರಿಗೆ ಕೊಡೋದು ಎರಡು ಕೀ ನಾನು ಇಟ್ಟು ಅವ್ರು ಮತ್ತೊಂದು ಕೀ ಕಳ್ದೋದಾಗ ಮತ್ತೆ ಕೊಡೋದು ಈಗ ಅವ್ರ ಹತ್ರ ಕೀ ಉಂಟು ಈಗ ಬಂದ್ರು ಅವ್ರು ಬೀಗ ತೆಗೆದು ನಿನ್ನೆ ಸಹ ನಮ್ಮ ಪತ್ ಮನೆ ಹುಡುಗಿ ಹೇಳ್ತಿದ್ರು ಅವ್ರು ಅವರು ಬಂದಿದ್ರು ಮಾವ ಬಂದಿದ್ರು ಬೀಗ ತೆಗ್ದವ್ ರೂಮ್ ಬೀಗ ತೆಗಿತಿದ್ದವ್ರು ಅವ್ರು ಬಂದಿದ್ದಲ್ಲ ಬೇರೆ ಅವ್ರ ನಿಮ್ಮಲ್ಲೆರ ಮಲ್ಕೊಂಡು ಅಂತ ಹೇಳ್ತಾರೆ ಯಾಕಂದ್ರೆ ನನ್ನ ತಂಗಿ ಗಂಡ ಬಂದಿದ್ರೆ ನಾನು ಇರ್ಲಿಲ್ಲ ದೇಶ ಹೋಗಿದ್ದೆ ಅವ್ರು ಅವ್ರು ಬಂದು ರೂಮ್ ಬಿಗೆ ಒಳಗೆ ಹೋಗ್ತಾಳೆ ಅವ್ರ ಹತ್ರ ಕೀ ಉಂಟಲ್ಲ ಅಂತ ಒಳಸಿ ಕೊಟ್ಟಾಗಿ ಹೇಳಿದಾರೆ ಅಷ್ಟೇ ನಂಗೆ ಮತ್ತೆ ಟೀಚರ್ ಆಗಿ ಕಲ್ಸ ಶಾಲೆ ಸುಕುಮಾರ್ ಸಿಟ್ಟು ಶಾಲೆ ಕಲಿಯೋಳು ಕಲ್ಸೋಳಾಗಿ ಈ ರೀತಿ ಕಲ್ಸವಳು ಇದೇ ರೀತಿ ಮಕ್ಕಳಿಗೆ ಪಾಠ ಮಾಡಿದ್ರೆ ನಾಳೆ ಮಕ್ಳು ಮುಂದಿನ ಭವಿಷ್ಯ ಹಂಗೆ ಯಾವ ರೀತಿ ಕಲ್ಸ್ತಾಳ ಅಂತದೇ ನಂಗೆ ಆಕ್ಷರ್ಯ ಆಗಿದೆ ಮತ್ತೆ ಎಂತದಲ್ಲ